ಸೇವಾ ನಿವೃತ್ತ ಶಿಕ್ಷಕಿಗೆ ಬೀಳ್ಕೊಡುಗೆ ಸಮಾರಂಭ. ಚಿಕ್ಕೋಡಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಸೇವೆ ನಿವೃತ್ತಿ ಹೊಂದಿದ್ದ ಶ್ರೀಮತಿ ಹೇಮಲತಾ ಕಲ್ಲಪ್ಪ ಮಲ್ಲಾಪುರೆ ಅವರ ಬೀಳ್ಕೊಡುಗೆ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ವಯೋನಿವೃತ್ತಿ ಹೊಂದಿದ್ದ ಪ್ರಯುಕ್ತ ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿಯ ಆವರಣದಲ್ಲಿ ಅವರ ಬೀಳ್ಕೊಡುಗೆಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. 2008ರಲ್ಲಿ ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ ಇಲ್ಲಿ ತಮ್ಮ ಸೇವೆ ಪ್ರಾರಂಭಿಸಿ ಸುಮಾರು 17 ವರ್ಷ ಇದೇ ಶಾಲೆಯಲ್ಲಿ ಕನ್ನಡ ಮತ್ತು ಉರ್ದು ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷೆಯನ್ನು ಕಲಿಸಿದ್ದಾರೆ. ಸುದೀರ್ಘ 40 ವರ್ಷಗಳ ಸೇವಾವಧಿಯನ್ನು ಪೂರೈಸಿದ ಶಿಕ್ಷಕಿ ವಿದ್ಯಾರ್ಥಿಗಳನ್ನು ತಮ್ಮ ಸ್ವಂತ ಮಕ್ಕಳ ತರಹ ನೋಡಿಕೊಂಡು ಉತ್ಸಾಹದಿಂದ ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಕ್ಕಳು ಅತಿ ಹೆಚ್ಚು ಅಂಕ ಗಳಿಸುವಂತೆ ಪರಿಶ್ರಮ ವಹಿಸಿರುತ್ತಾರೆ. ನಂತರ ವಯೋನಿವೃತ್ತಿಯಾದ ಶ್ರೀಮತಿ ಹೇಮಲತಾ ಕಲ್ಲಪ್ಪ ಮಲಾಪುರೆ ದಂಪತಿಗಳನ್ನು ಬೆಳ್ಳಿ ರಥದಲ್ಲಿ ಚಿಕ್ಕೋಡಿಯ ಬಸವ ವೃತ್ತದವರೆಗೆ ಸಾಗಿ ಎಲ್ಲ ವಿದ್ಯಾರ್ಥಿಗಳಿಂದ ಅವರ ಮೇಲೆ ಪುಷ್ಪವೃಷ್ಟಿ ಮಾಡಿಸಿ ಅವರನ್ನು ವಿಜೃಂಭಣೆಯಿಂದ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಎಸ್ಡಿಎಂಸಿ ಪದಾಧಿಕಾರಿಗಳು, ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಲ್ಲಿ ಹೋಗಿ ಪಾಠ ಬೋಧನೆ ಮಾಡಿ ಬಂದು ಮತ್ತೆ ಕನ್ನಡ ಈ ಶಾಲೆಗೆ ಬಂದು ಪಾಠ ಬೋಧನೆ ಮಾಡೋದು ಅಷ್ಟು ಸುಲಭ ಅಲ್ಲ ಅದು. ಯಾಕಂತಂದ್ರೆ ಅದು ಯಾರು ವರ್ಕ್ ಮಾಡ್ತಾರದ ಅವ್ರಿಗೆ ಗೊತ್ತಾಗ್ತದೆ ಅದು. ತದನಂತರ ಎಲ್ಲ 2002 ವರ್ಷದಿಂದ ಇಲ್ಲಿ ನಮ್ಮ ಕೇಂದ್ರೀಯ ವಿದ್ಯಾಲಯ ನಡೀತಿತ್ತು. ಅದಕ್ಕೆ ಇಲ್ಲೇ ನಾವು ಬಂದೀವಿ, ಅವ್ರಿಗೂ ಅನುಕೂಲ ಆಯಿತು. ಮತ್ತು ಒಬ್ಬರು ಕನ್ನಡ ಸರ್ ಬಂದರು, ಭಾಳಷ್ಟು ಚೆನ್ನಾಗಾಯ್ತದು ವಿಷಯ. ಯಾವುದಕ್ಕೂ ಕೊರತೆ ಇಲ್ಲ, ಮಕ್ಕಳಿಗೂ ಕೂಡ ಯಾವುದೂ ಕೊರತೆ ಇಲ್ಲ ಅನ್ನೋದಂಗೆ ಮಲ್ಪುರ್ ಮೇಡಮ್ ಅವರು.
ನಿಮ್ಮ ಅನುಭವ, ತಾಳ್ಮೆ, ಪ್ರಾಮಾಣಿಕತೆ ಮತ್ತು ಪ್ರೀತಿಯ ಮೂಲಕ ನೀವು ಅನೇಕ ಪೀಳಿಗೆಗಳ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ್ದೀರಿ. ನಿಮ್ಮ ಪಾಠಗಳು ಕೇವಲ ಪಠ್ಯಪುಸ್ತಕಕ್ಕೆ ಮಾತ್ರ ಸೀಮಿತವಾಗಿರದೆ ಜೀವನದ ಸತ್ಯಗಳಿಗೆ ಬೆಳಕಾಗಿದ್ದವು. ನಿಮ್ಮ ಮಾತುಗಳು, ಪ್ರೇರಣಾದಾಯಕ ದೃಷ್ಟಿಕೋನ ಮತ್ತು ಶಿಷ್ಟಾಚಾರದ ಜೀವನದ ಪಾಠಗಳು ನಮ್ಮೆಲ್ಲರ ಮನಸ್ಸಿನಲ್ಲಿ ಸದಾಕಾಲ ಇರುತ್ತವೆ. ನಿವೃತ್ತ
ಸರ್, ಒಂದ ನಿಮಿಷ ಚೆಕ್ ಮಾಡಬೇಡ್ರಿ.
ಸರ್, ಒಂದ ನಿಮಿಷ ಚೆಕ್ ಮಾಡಬೇಡ್ರಿ.
ಅರ್ಹರೇನೋ ಅಥವಾ ಅಲ್ಲೋ ಹಿಂಗೆ ಅನಿಸ್ತಾ ಇದೆ. ಅಂದ್ರು ಇಲ್ಲಿ ಹಜರಾದ ನಂತರ ಎರಡು ಮಾಧ್ಯಮ ರೀ ಅಂತ ಹೇಳಿ ನಮ್ಮ ಜಿಲ್ಲೆಯ ಸರ್ ಹೇಳಿದ್ರು. ಒಂದು ಉರ್ದು ಮಾಧ್ಯಮ, ಇನ್ನೊಂದು ಕನ್ನಡ ಮಾಧ್ಯಮ. ಅಲ್ಲಿ ಉರ್ದು ನನಗೆ ಉರ್ದು ಬರ್ತಿರ್ಲಿಲ್ಲ. ಆ ಹುಡುಗರು ಅಂದದ್ದು ಒಂದ್ 2 ವರ್ಷ ತನಕ ಹಿಂಗಾಯ್ತು. ಆ ಹುಡುಗರು ಅಂದದ್ದು ನನಗೆ ತಿಳಿಯೋದಲ್ಲ, ನಾ ಅಂದದ್ದು ಆ ಹುಡುಗರಿಗೆ ತಿಳಿಯೋದಲ್ಲ. ಅಂದ್ರು ಅದ್ರಾಗ್ನು ಜರ ಸಂಭಾಳಿಸ್ಕೊಂಡು ಬಂದೀವಿ ಸುಮಾರು 14 ವರ್ಷ.